ಅಲ್ಲ, ನಮ್ಮ ಅಣ್ಣಯ್ಯ ಬರ್ತಿದ್ದಾನೆ, ಇತ್ಲ ಕಡೆ ಎಲ್ಲಿ ಹೋಗಿದ್ನೋ, ಏನ್ ತೋಟದ ಹೋಗಿದ್ದ ಅನ್ಸುತ್ತೆ. ಹ್ಞೂ ಹ್ಞೂ ಏನಣ್ಣಯ್ಯ ತೋಟದ ಹೋಗಿದ್ದೇನಾ?
ಅಪ್ಪ ಬೋರಣ್ಣ ಮುಖಂಡ, ಹ್ಞೂ ತೋಟದ ಹೋಗಿದ್ದೆ. ಹ್ಞೂ ಇವಾಗಿನ ಬರ್ತಿದ್ದೀನಿ. ಹ್ಞೂ ತಿರ್ಗಾ ಮಂತಾವ್ ಬೇರೆ ಹೋಗ್ಬೇಕು, ಒಂದ್ ಸ್ವಲ್ಪ ಅರ್ಜೆಂಟಾಗೆಲ್ಲ ಹೋಗ್ ಬರ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀನಿ ಕಣ್ಲ ಪಾಪ. ಅಲ್ವದಲ್ಲ, ನೀನ್ ಕಾಣ್ತಿರಲ್ಲ, ಎತ್ಲಾಗ ಹೋಗಿದ್ದೆ? ಆ ಏನ್ ತೋಟದ ಕಡೆ ಯಾರು ತಿರುವೆ ನೋಡಿರಲ್ಲ ಒಂದ್ ವಾರದಿಂದ. ಆ ಆ ತೋಟದ ನೀರ್ ಬಿಡಕ್ಕೆ ಏನು ಆ ಗೇಟ್ ವಾಲೆಲ್ಲ ಹೆಂಗೈತ ಹಂಗೆ ಬಿಟ್ಟಿದೆ, ಆ ಪೈಪ್ಗಳು, ಆ ಆ ಕಾಯಿ ಪಾಯಿ ಇವು ಎಲ್ಲ ಉದುರಿರೋದು ಅಲ್ಲೇ ಬಿದ್ದಾವೆ. ಆ ಒಂಚೂರು ಯಾರಿಗೂನು ತೋಟ ಹೊಲ ಅನ್ನೋ ಜ್ಞಾನ ಇಲ್ವೇನ್ರಲ್ಲ ನಿಮ್ಗೆ? ಆ ಹುಡುಗರಿಗಾರ ಹೇಳೋಗೋದಲ್ವಾ, ನೀನ್ ಎತ್ಲಾಗ ಹೋಗಿದ್ದೆ ಕಾಣ್ತಿರಿಲ್ಲ. ಆ
ಇಲ್ಕಣ ಅಣ್ಣಯ್ಯ, ಒಂಚೂರು ನೆಂಟ್ರ ಮನೆಗೆ ಹೋಗಿದ್ದೆ. ಹ್ಞೂ ಆ ಹುಡುಗರ್ಗೆ ಹೇಳಿ ಹೋಗಿದ್ದೆ, ಒಂದ್ ಸ್ವಲ್ಪ ತೋಟದ ಕಡೆ ನೋಡ್ತಿರಪ್ಪ, ಏನಾಗೈತೆ ಏನು ಎತ್ತ, ಒಂದ್ ಸ್ವಲ್ಪ ಕಾಯಿ ಪಾಯಿ ಸ್ವಾಗೆಗರಿ ಅವು ಇವು ಉದುರುತ್ತಿರ್ತವೆ. ಹಾ ಒಂದ್ ಸ್ವಲ್ಪ ನೋಡ್ಕೊಂಡು ಎಲ್ಲದನ್ನು ಇದ್ ಮಾಡ್ಕೊಳ್ರಿ, ತೋಟದ ಒಂದ್ ದಿವ್ಸಕ್ಕೆ ಒಂದ್ ಎರಡ್ ಮೂರ್ ಸಲ ಹೋಗ್ತಿರ್ರಿ, ಆ ಉಕ್ಕೆ ಪಕ್ಕೆ ಓಡಿಸ್ರಿ ಒಂದ್ ಸ್ವಲ್ಪ ಅಂತ ಹೇಳಿ ಹೋಗಿದ್ದೆ. ಆ ಅವ್ರಿಗಿನ್ನೇನ್ ಜ್ಞಾನ ಇಲ್ಕೊಂಡ್ ಬಿಡೋಣಯ್ಯ, ನಾನಿರೋರ್ಗು ಒಂದ್ ಸ್ವಲ್ಪ ತೋಟ ನೋಡ್ಕೋಬೇಕು. ಹ್ಞೂ ಏನ್ ಕುಮಾರಣ್ಣನಂಗೆ ಅವ್ರೇ ನಿಗಾ ವಹಿಸಿ ಏನ್ ಕೆಲಸ ಮಾಡ್ತಾರ ಅನ್ಕೊಂಡಿದ್ಯಾ? ಹ್ಞೂ ಬರೀ ಲಲ್ಲೆ ನನ್ನ ಮಕ್ಳಾಗ್ಬಿಟ್ಟಿದಾರ ಅವ್ರು, ಎಲ್ ಬೇಕಲ್ಲಿ ತಿರ್ಗಾಡೋದು ಮಾತಾಡೋದು ಅದೇ ಆಗ್ಬಿಟ್ಟೈತೆ. ಇನ್ನೇನು ತಿನ್ನೋ ಉಣ್ಣೋದಕ್ಕಂದ್ರೆ ಎಲ್ ಬೇಕಲ್ಲೇ ಹೊಲ್ಟ್ ಬಿಡ್ತಾರ ಬೈಕ್ ಹಾಕೊಂಡ್ಬಿಟ್ಟು. ಹ್ಞೂ ಮನೆ ಕೆಲಸ ಮಾಡ್ರೋ ತೋಟದ ಕೆಲಸ ಮಾಡ್ರೋ ಅಂತ ಹೇಳಿದ್ರೆ ಯಾರನ್ನು ತಿಕಾ ಬಗ್ಸ್ ಮಾಡಲ್ಲ. ಏನ್ ಮಾಡ್ತೀಯ ಹೇಳು, ನಾನು ಒಬ್ನೇ ಮಾಡ್ಬೇಕು.
ಹೋಗ್ಲಿ ಬಿಡ್ಲಾ. ಹ್ಮ್ ಬೋರಣ ಸುಮ್ಕಿರು, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ವಯಸ್ಸಿಗೆ ಬಂದಿರೋ ಮಕ್ಳಿದಾರೆ, ಅವ್ರಿಗೆಲ್ಲ ಹಂಗ್ ಬೈಯಕ್ಕಾಗುತ್ತೆಲ್ಲ, ಸುಮ್ಕಿರು, ಅವೆಲ್ಲ ಮಾತಾಡಕ್ ಹೋಗ್ಬೇಡ ನೀನು. ಹ್ಮ್ ಯಾಕೆ ಹಿಂಗೆಲ್ಲ ಬೈಯಕ್ ಹೋಗ್ತೀಯ? ಹಾ
ಏನ್ ಮಾಡ್ಲಿ ಹೇಳಣೆ, ಅವ್ರಿಗೂ ಒಂಚೂರು ಜ್ಞಾನ ಬೇಡವಾ? ಹ್ಞೂ ನಮ್ಮ ಅಪ್ಪ ಯಾರು ನೆಂಟ್ರ ಮನೆಗೆ ಹೋಗಿದಾರೆ, ನಮ್ಮ ಅಪ್ಪ ಇದ್ರೆ ತೋಟದ ಕಡೆ ಎಲ್ಲ ನೋಡಿ ನಿಗಾ ವಹಿಸುತ್ತೆ. ಆ ನಾವು ಈಗ ನಮ್ಮ ಅಪ್ಪ ಇಲ್ದಾರೆ ಟೈಮಲ್ಲಾರಾದ್ರು ಒಂದ್ ಸ್ವಲ್ಪ ತೋಟ ಕಡೆ ಗಮನ ವಹಿಸಿ ಏನಾದ್ರೂ ನೋಡ್ಕೊಳ್ಳೋಣ ಜ್ಞಾನ ಬೇಡವಾ ಅವ್ರಿಗೆ? ಆ ಬೈದಂಗ್ ಸುಮ್ನಿರಕ್ಕಾಗುತ್ತೆ ಹೇಳು?
ಹೋಗ್ಲಿ ಬಿಡ, ಇವಾಗ ಏನು ಮಾಡಕ್ಕಾಗಲ್ಲ ಪಾಪ, ಅವರು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ಆ ಅವರು ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ಬೇಕಲ್ವೇನಪ್ಪ, ಏನ್ ಮಾಡ್ತೀಯ ಹೇಳು. ಹ್ಮ್ ಹಂಗಾಗಿ ಪುರ್ಸತ್ ಸಿಕ್ಕಿಲ್ಲ ಅನ್ಸುತ್ತೆ, ಹಂಗಾಗಿ ತೋಟದ ಕಡೆ ಏನು ಬರಕ್ ಆಗಿಲ್ಲ. ನೀನೇನ್ ತಲೆ ಕೆಡಿಸ್ಕೊಬೇಡ ಕಣ್, ಹೋಗು. ಅಲ್ಲಿ ಕಾಯೆಲ್ಲ ಉದ್ರಿರೋವೆಲ್ಲ ನಾನೇ ಪಕ್ಕದಲ್ಲಿ ಅಲ್ಲಿ ಇದ್ರ ಹತ್ರ ನಮ್ ತೋಟದಲ್ಲಿ ಈ ಕಡೆ ಇಟ್ಟಿದ್ದೀನಿ. ಹ್ಮ್ ಒಂದ್ ಹತ್ತು ಹದಿನೈದು ಏನೋ ಇದಾವೆ ನೋಡಿ, ಎತ್ಕೊಂಡು ಹೋಗು. ಹಂಗೆ ಸ್ವಾಗೆಗರುಗಳೆಲ್ಲ ಬಿದ್ದಿದ್ದವೆಲ್ಲ ತೆಗ್ದು ಬದಿ ಮೇಲೆ ಹಾಕಿದೀನಿ, ಹೋಗಿ ಇವಾಗ ಏನು ತಲೆ ಕೆಡಿಸ್ಕೊಬೇಡ. ಆ, ನಮ್ ಕುಮಾರಣ್ಣಂಗೆ ಹೇಳ್ಬಿಟ್ಟು ನಾಳೆ ನಾಡ್ದ್ರಲ್ಲಿ ಒಂದ್ ಸ್ವಲ್ಪ ಉಕ್ಕಿ ಓಡ್ಸು. ಹ್ಮ್ ಒಳ್ಳೆ ಅದ ಐತೆ, ಜಾಸ್ತಿ ಆ ಕಾಂಗ್ರೆಸ್ ಗಿಡ ಅವು ಸೆತ್ತೆ ಪತ್ತೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದಾವೆ, ತೋಟದಲ್ಲಿ ಕಾಲಿಡಕ್ಕಾಗಲ್ಲ, ಹಂಗ್ ಮಾಡ್ಕೊಂಡ್ಬಿಟ್ಟಿರ. ಹ್ಮ್ ಒಂದ್ ಸ್ವಲ್ಪ ನೋಡಿ ಉಕ್ಕೇನೋ ಇಲ್ಲ ರೋಟ್ರೋ ಏನಾರು ಒಡ್ಸ್ಬಿಡ್ರಿ ಹೆಂಗ?
ಅಣ್ಣ ಅಣ್ಣ ಹೇಳ್ಬೇಕು ಕುಮಾರಣ್ಣಂಗೆ, ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ನೀನು ಉಕ್ಕೆ ಓಡಿಸ್ ಹೋಗೋಣ ಅಂತ ಅನ್ಕಂಡೆ. ಯಾ ಇವನು ಕುಮಾರಣ್ಣ ಯಾಕ ಜಾಸ್ತಿ ಕೆಲಸ ಅದು ಇದು ಅಂತಿದ್ದ, ಅದಕ್ಕತ್ಲಾಗಿ ಊರ್ ಕಡೆಯಿಂದ ಬಂದಾದ್ಮೇಲೆ ಬೇಕಾದ್ರೆ ನೋಡಿದ್ರೆ ಆಗುತ್ತೆ ಅಂತಲಾಗಿ ಉಕ್ಕೆ ಓಡ್ಸೋಣ ಅವಾಗ್ಲೇ ಹೇಳಿ ಅಂತ ಸುಮ್ನಾದೆ.
ಸರಿ ಕಣ್ಣ ಪಾಪ, ಆಯ್ತು ಬರೋಣ, ನನಗೆ ಒತ್ತಾಯ್ತು, ನಾನ್ ತಿರ್ಗಾ ಎಲ್ಲ ಹೋಗ್ಬೇಕು, ಮಂತ ಹೋಗ್ತೀನಿ. ಹ್ಞೂ ತಿಂಡಿ ಮಾಡ್ಕೊಂಡ್ ಬಂದೇನ ಇವಾಗ? ತಿಂಡಿ ಮಾಡ್ಕೊಂಡ್ ಬಂದೋ ಏನ್ ಹಂಗೆ ಬಂದ?
ಕಡ ಅಣ್ಣ, ತಿಂಡಿ ತಿನ್ಕೊಂಡೆ ಬಂದೆ. ಹ್ಞೂ, ತಿಂಡಿ ಎಲ್ಲ ತಿನ್ಕೊಂಡು ನಾನು ಸೊಸೆ ಮಾಡಿದ್ಲು ತಿಂಡಿ. ಹ್ಞೂ, ತಿಂಡಿ ತಿನ್ಕೊಂಡೆ ಈ ಕಡೆ ಬಂದೆ ತೋಟದ ಕಡೆ. ಅಲ್ಲೇ ವಾರ ಆಗಿತ್ತು ನೋಡು ತೋಟದ ಕಡೆ ತಿರ್ಗಾಡಿ, ಅದಕ್ಕೆ ಬಂದು ನೋಡ್ಕೊಂಡು ಹೋಗೋಣ ಅಂತಾನೆ ಬಂದೆ. ಹ್ಞೂ ಕಣ ಅಣ್ಣ, ನೀನ್ ಯಾಕೆ ಇಷ್ಟೊಂದು ಅರ್ಜೆಂಟಾಗಿ ಹೋಗ್ತಿದ್ಯಾ ಇವತ್ತು ವಾಪಸ್ಸು ಮಂತವ? ಹಾ, ಹಸ್ಗಳೆಲ್ಲ ಕಟ್ಟಾಕ್ ಬಂದ ನೀನು? ಹಾ
ಅಣ್ಣ, ತೋಟದ ಹತ್ರ ಹಸ್ಗಳೆಲ್ಲ ಕಟ್ಟಾಕ್ ಬಂದೆ. ಹ್ಞೂ, ಕಟ್ಟಾಕಿ ಒಂದ್ ಸ್ವಲ್ಪ ಮಂತವ ಕೆಲಸ ಐತೆ, ಅರ್ಜೆಂಟಾಗಿ ಹೋಗ್ತಿದೀನಿ. ಯಾ ನಮ್ ಗೀತಮ್ಮ ಇದ್ದಾಳೆ ನೋಡು, ಊರಿಗೆ ಹೋಗ್ತೀನಿ ಕಣ. ಗೀತಮ್ಮನ ಊರಿಗೆ ನಾನು ನಮ್ಮ ಅಜ್ಜಿ ಇಬ್ರಾಳು ಹೋಗ್ತಿದೀವಿ. ನಮ್ಮ ಹುಡುಗ ಇವನು ಕುಮಾರಣ್ಣ ಬೇರೆ ಇರಿಲ್ಲ ಮಂತವ, ಎಲ್ಲ ಹೋಗಿದ್ದ. ಅದಕ್ಕೆ ಇವಾಗ ಹೋಗಿ ಮೇವುಗಳಿಗೆ ಕಟ್ಟಾಕ್ ಬಂದ್ರೆ ಆಮೇಕಿಂದ ಬಂದವನು ಆ ಒಂದ್ ಸ್ವಲ್ಪ ನೀರ್ ಗೀರ್ ಕುಡ್ಸಿ ಇನ್ನೊಂದ್ಸಲಿ ಮೇವ್ಗೆ ಹಾಕ್ತಾನೆ. ಅದಕ್ಕತ್ಲಾಗಿ ನಮ್ಮ ಅಜ್ಜಿಗೆ ರೆಡಿ ಆಗಿರುವಂತ ಹೇಳಿ ಅಷ್ಟರಲ್ಲಿ ಹಸ್ಗಳನ್ನೆಲ್ಲ ಕಟ್ಟಾಕ್ ಬರೋಣ ಅಂತ ಬಂದಿದ್ದೆ ತೋಟದ ಹತ್ರ. ಹ್ಞೂ, ಇನ್ನೇನಿಲ್ಲ ಅಲ್ವದಲ್ಲ, ಇಲ್ಲಿ ತೋಟದ ಹತ್ರ ಏನಾದ್ರು ಇದ್ರೆ ಒಂದ್ ಸ್ವಲ್ಪ ಹಸ್ಗಳನ್ನೆಲ್ಲ ನೋಡ್ಕೊಂತಿರು. ಹ್ಞೂ, ಒಂದ್ ಸ್ವಲ್ಪ ಮೇವು ಗೀವು ಇನ್ನೇನ್ ಮೇವೆಲ್ಲ ಬೇಕಾದಷ್ಟಿದಾವೆ. ಇನ್ನೊಂದ್ಸರಿ ಆ ಮೇವಿಂದು ಇದ್ರ ತವ ಒಂದ್ ಸ್ವಲ್ಪ ಕಟಾಕು ಹಸ್ಗಳಿಗೆ ಹೆಂಗ? ಆ ಹ್ಞೂ, ನಾನು ಬರೋಣ, ಒತ್ತಾಯ್ತು.
ಅಣ್ಣ, ಗೀತಮ್ಮನೂರಿಗೆ ಹೋಗ್ತಿದ್ದೀರಾ ಹಂಗಾರೆ? ಹಾ, ಅದ್ಯಾಕ ಅಣ್ಣ ಇವಾಗ ಒಂದ್ ಜಾತ್ರೆ ಇಲ್ಲ ಹಬ್ಬ ಇಲ್ಲ ಇವಾಗ ಹೋಗ್ತಿದ್ದೀರಲ್ಲ, ಏನ್ ಇಷ್ಟೊಂದು ಅರ್ಜೆಂಟಾಗಿ ಯಾಕೆ? ಏನಾರ ಸಮಸ್ಯೆ ಏನಾರ ಆಗೈತಾ ಏನೋ?
ಏ ಏನಿಲ್ಲ ಕಣ್ಲ ಪಾಪ. ಏನಂದ್ರೆ ಅಲ್ಲೇ ಒಂದ ಮೂರ್ನಾಲ್ಕು ತಿಂಗಳಾಯ್ತು ಹ್ಞೂ ಅವ್ರ ಊರಿಗೆ ಹೋಗಿ. ಅದಕ್ಕೆ ಆ ಹುಡುಗಿ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾಳೆ ದಿನಾಲೂನು. ಹ್ಞೂ ಅಪ್ಪಯ್ಯ ನಿನ್ಗೂ ಅಮ್ಮ ಹಿಂಗೂ ನೋಡಂಗಾಗೈತೆ, ಬರ್ರಿ ಒಂದ್ ಎರಡು ದಿವಸ ಇದ್ದೋಗಿರಂತೆ ಉಳ್ಕೊಂಡು. ಹ್ಞೂ ಭಾಳ ದಿವಸ ಆಯ್ತು ಹಂಗೆ ಹಿಂಗೆ ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾಳೆ. ಹ್ಞೂ ಈ ಅಜ್ಜಿ ಹೋಗಿತ್ತು ಒಂದ್ ಎರಡು ತಿಂಗಳಿಂದೆ. ಅಲ್ಲೇ ನಾನು ಜಾತ್ರೆಗೂ ಹೋಗಿರಲಿಲ್ಲ ಅವ್ರ ಊರಿಗೆ, ಅದಕ್ಕೆ ಒಂಥರ ಬೇಜಾರು ಮಾಡ್ಕೊಂಡಿದ್ದಾಳೆ. ಹ್ಞೂ ನಮ್ಮ ಅಪ್ಪಯ್ಯ ಎತ್ಲಾಗೂ ಬರಲ್ಲ ಏನಿಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಅತ್ಲಾಗಿ ಹೋಗ್ ಬರೋಣ ಅತ್ಲಾಗಿ ಸುಮ್ಕೆ. ಈ ಹುಡ್ಗ ಕುಮಾರಣ್ಣನೂ ನಮ್ಮ ಹುಡುಗಿ ಸರೋಜಮ್ಮನು ಹೇಳ್ತಿದ್ರು, ಹ್ಞೂ ಜಾತ್ರೆ ಗೀತ್ರೆಗೆ ಎಲ್ಲೂ ಹೋಗಲ್ಲ ಎಲ್ಲೂನು, ಆ ಹುಡುಗಿ ಕರಿತಿದ್ದಾಳೆ ಹೋಗ್ ಬರ್ರಿ ಸುಮ್ಕೆ, ಇಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ತಾಳೆ. ಆ ತಂದೆ ಅನ್ನೋ ಆಸೆ ಇರುತ್ತೆ, ನೀವು ನೋಡಿದ್ರೆ ನೀವು ಎಲ್ಲೂ ಹೋಗಲ್ಲ ಏನಿಲ್ಲ, ಮಗ್ಳೂರಿಗಾರು ಹೋಗ್ ಬರ್ರಿ ಒಂದ್ ಎರಡು ದಿವಸ ಅಂತ ಹೇಳಿರು. ಅದಕ್ಕತ್ಲಾಗಿ ಹೋಗ್ ಬರೋಣಂತ ಹೋಗ್ತಿದ್ವಿ ಕಣ್ಲ ಪಾಪ, ಇನ್ನೇನ್ ಮಾಡೋಣ. ಹ್ಞೂ ಈ ಕಡೆ ತೋಟದ ಪಾಟದ ಕಡೆ ಇವನ್ ಕುಮಾರಣ್ಣನೂ ಟ್ಯಾಕ್ಟ್ರಿ ಬಾಡಿಗೆ ಏನಾದ್ರು ಸಿಕ್ಕಿರೆ ಉಕ್ಕೆ ಪಕ್ಕೆ ಹೊಡೆಯೋದೇನಾದ್ರು ಇದ್ರೆ ಹೊರಟು ಬಿಡ್ತಾನೆ. ಹ್ಞೂ ಒಂದ್ ಸ್ವಲ್ಪ ಗಮನ ಹರಿಸಿ ಒಂದ್ ಸ್ವಲ್ಪ ತೋಟದ ಕಡೆ ಎಲ್ಲ ನೋಡ್ತೀರಾ, ಕುರಿ ಅವು ಇವು ಬಿಟ್ಕೊಂಡು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬಂದ್ಬಿಡ್ತಾರೆ. ಹ್ಞೂ ಅಡಿಕೆ ಸಸಿಗಳು ಅವು ಇವು ಹಾಕಿದೀವಿ ನೋಡು, ಎಲ್ಲ ಗರಿ ಪರಿ ರೆಕ್ಕೆ ಪಕ್ಕೆ ತಿನ್ಬಿಡವು, ಒಂದ್ ಸ್ವಲ್ಪ ನೋಡ್ತೀರಪ್ಪ. ಆ
ನೋಡ್ಕೊಂತೀನಿ ಹೋಗಣ್ಣಯ್ಯ. ಇವಾಗ ನಾನು ನೆಂಟ್ರ ಮನೆಗೆ ಹೋದಾಗೆಲ್ಲ ನೀನು ತೋಟದ ಕಡೆ ಎಲ್ಲ ಗಮನ ಹರಿಸಿ ನೋಡ್ಕೊಂತಿರಲ್ವಾ ನಮ್ಮ ತೋಟನ? ನೋಡ್ಕೊಂತೀನಿ ಹೋಗು, ನೀನೇ ತಲೆ ಕೆಡಿಸ್ಕೋಬೇಡ. ಹ್ಞೂ ಹ್ಞೂ ಮತ್ತಿನ್ನೇನು, ಹೋಗು ಅರ್ಜೆಂಟಾಗಿ. ಏನು ಟ್ರೈನಿಗೆ ಹೋಗ್ತಿದ್ರೋ ಏನು ಬಸ್ಸಿಗೆ ಹೋಗ್ತೀರೋ?
ಇಲ್ಕಂಡ್ಲ ಪಾಪ, ರೈಲಿಗೆ ಹೋಗೋಣಂತ. ಹ್ಞೂ ನಮ್ಮ ಅಜ್ಜಿ ಬಸ್ಸಲ್ಲಿ ಇನ್ನೇನು ಫ್ರೀ ಟಿಕೆಟು ನನಗೆ, ಬಾ ಬಸ್ಸಲ್ಲೇ ಹೋಗೋಣ, ನಿಂದು ಒಬ್ನಿದ್ದೆ ಟಿಕೆಟ್ ತಗೊಳೋದು ದುಡ್ಡು ತಗೊಳೋದು ಚಾರ್ಜು ಅಂತ ಹೇಳ್ತಿದ್ಲು. ಇಲ್ಕಂಡು ಸುಮ್ನಿರೆ ಮೈಕೈ ನೋವು ಆಗ್ಬಿಡುತ್ತೆ, ತಿಪ್ಟೂರಿಂದ ಶಿವಮೊಗ್ಗಕ್ಕೆ ಹೋಗಕ್ಕೆ ಏನ್ ಮೈಕೈ ನೋವು ಏನ್ ಕಡಿಮೆ ಆಗುತ್ತೆ ಅಲ್ಲ ಪಾಪ. ಅದಕ್ಕೆ ನಾನು ಹೇಳ್ಬಿಟ್ಟೆ, ಹ್ಞೂ ರೈಲಿಗೆ ಹೋಗಿ ಬಂದ್ಬಿಡೋಣ ಬಾ ಸುಮ್ಕೆ ಅಂತ. ಹ್ಞೂ ನಮ್ಮ ಹುಡ್ಗ ಬರ್ತಾನೆ ಕುಮಾರಣ್ಣ, ರೈಲಿಗೆ ಟಿಕೆಟ್ ತಗೊಂಡು ಹತ್ತಿಸ್ ಬರ್ತಾನೆ. ಇನ್ನೇನು ನಾ ನಮ್ಮ ಅಜ್ಜಿಗೆ ಗೊತ್ತಿರುತ್ತೆ, ನನಗೂ ಗೊತ್ತು. ಆ ಟಿ ಇನ್ನೇನು ಯಾವ ರೈಲ್ ಅಂತ ಗೊತ್ತಿಲ್ಲ, ಅವ್ರು ಇವ್ರಿಗೆ ಕೇಳ್ಕೊಂಡು ಹತ್ಕೊಂಡು ಹೋಗೋದು ಇನ್ನೇನು. ಹ್ಞೂ, ಶಿವಮೊಗ್ಗ ರೈಲ್ ಯಾವ್ದು ಅಂತ ಕೇಳ್ಕೊಂಡು ಅದಕ್ಕೇನಂತೆ ಅಲ್ವಾ?
ಸರಿ ಕಣ ಅಣ್ಣ, ಆಯ್ತು, ಜೋಪಾನ ಕಣವು. ಹ್ಞೂ
ಕಣ್ಣ ಪಾಪ, ಆಯ್ತು, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ, ರೈಲು ಲೇಟ್ ಆಗ್ಬಿಡುತ್ತೆ. ಆ, ನಮ್ಮ ಅಜ್ಜಿ ಬಡ್ಕೊಂತಿರುತ್ತೆ ಮತ್ತೆ. ಹೋಗ್ ಬರ್ತೀನಿ ಕಣಪ್ಪ. ಹ್ಞೂ, ತೋಟದ ಕಡೆ ಎಲ್ಲ ಜೋಪಾನಾಗಿ ನೋಡ್ಕ.
ವಜ್ಜಿಂಗೆ ಬೆಳಿಗ್ಗೆ ನನಗೆ ಹೇಳಿದೀನಿ, ಹಸ್ಕುಳ್ ಕಟ್ಟಾಕ್ ಬರಬೇಡ ನೀನು, ಹೋಗೋದಿದ್ರೆ ಬೇಗ ರಪ್ಪನೋಗಿ ರಪ್ಪನ್ ಬಂದ್ಬಿಡು. ರೈಲ್ ಹೋಗ್ಬಿಟ್ರೆ ಮತ್ತೆ ಏನ್ ಮಾಡೋಣ, ಆ ಒತ್ತಾಗ್ಬಿಡುತ್ತೆ ಆ ಕಡೆ ಹೋಗೋದಕ್ಕೆ, ಶಿವಮೊಗ್ಗಕ್ಕೆ ಹೋಗ್ಬೇಕು ಅಂತ ಹೇಳಿದೀನಿ. ಆ ಹುಡುಗಿ ಕಾಯ್ಕೊಂಡಿರ್ತಾಳೆ, ಬೇಗ ಹೋಗ್ಲಿಲ್ಲ ಅಂದ್ರೆ ಆ ಹುಡುಗಿ ದಿಗ್ಲು ಪಡ್ತಿರ್ತಾಳೆ. ಹ್ಮ್, ಈ ವಜ್ಜಿಂಗೆ ಗ್ಯಾನ್ ಬೇಡವ, ಈ ವಜ್ಜಿಂಗೆ ಆ ದಿನ ಅಲ್ಲೂ ಹಿಂಗೆ ಮಾಡುತ್ತೆ. ಆ ನಮ್ ಟೈಮಿಗೆ ಸರಿಯಾಗಿ ರೈಲ್ ಬರುತ್ತಾ? ಆ ರೈಲ್ ಯಾವಾಗ ಬರುತ್ತೋ ಆ ಟೈಮಿಗೆ ಹೋಗಿ ನಾವು ನಿನ್ಕಂಡ್ ಕಾಯ್ಕೊಂಡು ಹತ್ತು ಹೋಗ್ಬೇಕಪ್ಪ. ಯಾ ಈ ವಜ್ಜಿಂಗೆ ಎಷ್ಟು ಹೇಳಿರು ಅಷ್ಟೇ ಹೇಳು. ಥು, ಹೋಗು. ಹ್ಮ್, ಏನ್ ಮಾಡೋಣ ಇವಾಗ? ಹಾ, ರೈಲಿಗೆ ಬೇರೆ ಒತ್ತಾಗ್ಬಿಟ್ರೆ ಏನ್ ಮಾಡೋಣ? ಹಾ, ಹುಡುಗ ಎತ್ಲಾಗ ಹೋದ್ನ ಏನ? ಹ್ಮ್, ಇಬ್ರಾಳು ರೆಡಿ ಆಗಿರಿ ಅತ್ಲಾಗೆ ಬೇಗ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಬರ್ತೀನಿ ಅಂತ ಹೇಳ್ದ. ಈ ಹುಡ್ಗನೂ ಬರ್ಲಿಲ್ಲ. ಹ್ಮ್, ಇವಾಗ ಇವನ್ ಬರ್ಲಿಲ್ಲ ಅಂದ್ರೆ ಇವಾಗ ಇಲ್ಲಿ ಆ ಊರಿಂದ ಬಸ್ಸಿಗೆ ಹತ್ತಿ ಅಲ್ಲಿ ನಾವು ರೈಲ್ ಸ್ಟೇಷನ್ ಹತ್ರ ನಡ್ಕೊಂಡು ಹೋಗಿ ತಿರ್ಗಾ ನಾವು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಅಲ್ಲೇ ಒತ್ತಾಗ್ಬಿಡುತ್ತೆ. ಆ ಈ ಹುಡ್ಗನೂ ಬರ್ಲಿಲ್ವಲ್ಲ, ಇವನು ಎತ್ಲಾಗ ಹೋದ ಅಂತ ಕಾಣೋಣ.
ಯಾಕಮ್ಮ ಇನ್ನು ಇಲ್ಲೇ ನಿಂತಿದ್ಯಾ? ಹಾ, ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡ? ಅಪ್ಪಯ್ಯ ಎಲ್ಲಿ ಇನ್ನು ಬಂದಿಲ್ವಾ ಅಪ್ಪಯ್ಯ?
ಓ ಬಾರ್ಲ ಮಗ ಅತ್ಲಗಿ, ನಿಮ್ಮ ಅಪ್ಪ ಹಿಂಗ್ ಏಟ್ ಅಂತ ಕಾಯ್ಕೊಂಡ್ ನಿಂತ್ಕೊಳೋದು ಏನ ಅತ್ಲಗಿ. ಹ್ಮ್, ಹಸ್ಕುಳ್ನ ಕಟ್ಟಾಕ್ ಬರ್ತೀನಂತ ಹೋದವ್ರು ಈಟತ್ತಾದ್ರು ಬರ್ಲಿಲ್ವಲ್ಲ, ಏನ್ಲ ಮಾಡೋದು? ಆ
ಆ, ಈ ಅಪ್ಪಯ್ಯ ಮಾಡೋದು ಬರೀ ಇಂಥ ಕೆಲಸವೇ ಕಣಮ್ಮ. ಅಲ್ ಕಣಮ್ಮ, ನಾನು ಹಸ್ಕುಳ್ನೆಲ್ಲ ಹೋಗಿ ನಾನು ಕಟಾಕಿ ಹಸ್ಕುಳ್ನೆಲ್ಲ ಮೇವಾಗಿ ಬರ್ತೀನಂತ ನಾನು ಹೇಳಿರಿಲ್ವಾ? ಅಪ್ಪ ಹಿಂಗೇನ್ ಮಾಡ್ಬೇಡ ಅಂತ ಹೇಳಿದೀನಿ. ಅಲ್ಲೇ ತಿರ್ಗಾ ನೀವು ನೆಂಟ್ರ ಮನೆಗೆ ಹೋಗ್ದಲೆ ನೀವು ಊರಿಗೆ ಹೋಗ್ತೀವಂತ ಹೊಲ್ಟು ನೀವು ಆ ಅಪ್ಪಯ್ಯ ಹಸ್ಕುಳ್ನ ಬಿಟ್ಕೊಂಡು ಹೋಗೈತಲ್ಲ ಲೆಕ್ಕ ಹಾಕು. ಥೋ, ಈ ಅಪ್ಪಂಗೆ ಏನು ಗೊತ್ತಾಗಲ್ಲ ಕಣಿ ಹೇಳು. ಹ್ಞೂ, ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ಆ ನೆಂಟ್ರ ಮನೆಗೆ ಹೋಗ್ಬಾರಪ್ಪ, ಆ ಹುಡುಗಿ ಬೇಜಾರು ಮಾಡ್ಕೊಳ್ತಾಳೆ, ಒಂದ್ ಟ್ರೈನ್ ಮಿಸ್ ಆದ್ರೂ ತಡ ಆಗ್ಬಿಡುತ್ತೆ. ಹ್ಞೂ, ಆ ಹುಡುಗಿ ಅಲ್ಲಿ ರೈಲ್ ಸ್ಟೇಷನ್ ಹತ್ರ ಅವ ಅವರು ಇವರು ಕಾಯ್ಕೊಂಡಿರ್ತಾರೆ, ಆ ಹುಡುಗಿ ಬಂದಿರ್ತಾಳೆ. ಹಾ, ಈ ಅಪ್ಪ ಹಿಂಗ್ ಮಾಡಿದ್ರೆ ಸರಿ ಆಗುತ್ತೆ ನಮ್ಮ. ಹಾ, ಟೈಮ್ ಸರಿಯಾಗಿ ಹೋಗ್ಲಿಲ್ಲ ಅಂದ್ರೆ ಅವರು ಬೇಜಾರು ಮಾಡ್ಕೊಳ್ತಾರೆ ಅಲ್ಲಿ. ಅವ್ರ ಕೆಲಸ ಎಲ್ಲ ಬಿಟ್ಬಿಟ್ಟು ನಿಮ್ಗೆ ಅಲ್ಲಿ ಸ್ಟೇಷನ್ ಹತ್ರ ಕಾಯ್ಕೊಂಡು ನಿಂತಿರ್ತಾರೆ. ಹಾ, ಹ್ಮ್, ಏನ್ ಮಾಡೋದು ಇವಾಗ? ಹ್ಮ್, ಸರಿ ಕಣ, ಆಯ್ತು, ನೀನ್ ರೆಡಿ ಆಗಿದೆಯಲ್ಲಮ್ಮ? ಇನ್ನೇನು ಆ ಲಗೇಜ್ಗಳು ಎಲ್ಲಾನು ಹಾಕೊಂಡು ರೆಡಿ ಆಗಿರು. ಅಪ್ಪಯ್ಯ ಇನ್ನೇನು ಬರ್ತಾ ಬರ್ತಾ ಮಕ ತಕೊಂಡು ಬಟ್ಟೆ ಹಾಕೊಂಡು ಹ್ಮ್ ರೆಡಿ ಆಗ್ಬಿಡುತ್ತೆ ಇನ್ನೇನು. ಹ್ಞೂ, ಅಪ್ಪ ಏನ್ ಜಾಸ್ತಿ ಹೊತ್ತೇನ್ ಮಾಡಕ್ ಹೋಗಲ್ಲ.
ಸರಿ ಕಣ್ಮಗ, ಆಯ್ತು, ಹಂಗೆ ಮಾಡ್ತೀನಿ ಕಣ್ ಹೇಳು. ಇನ್ನೇನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದೀನಿ, ಎಲ್ಲ ಹಾಕೊಂಡ್ ರೆಡಿ ಮಾಡ್ಕೊಂಡಿದೀನಿ, ಇನ್ನೇನು ಹೋಗದೆ ಇನ್ನೇನು.
ನೋಡಜ್ಜಿ, ತಲೆ ಬಾಚ್ಕೊಂಡು ಹೊಸ ಶರ್ಟ್ ಹಾಕೊಂಡಿದೀನಿ ನೋಡ್, ಚೆನ್ನಾಗ್ ಕಾಣ್ತಿದೀನ? ಹಾ, ಸಖತ್ತಾಗಿದ್ದೀನಿ ಅಜ್ಜಿ, ನೋಡ್ ಸಾಕೇನು. ಇನ್ನು ಏನಾದ್ರೂ ಬೇರೆ ಶರ್ಟ್ ಏನಾರು ಹಾಕೋಣ, ಇದೇ ಇಲ್ಲ. ಪಾಪ ಚೆನ್ನಾಗ್ ಕಾಣ್ತಿದ್ಯಾ ಬಿಡ, ಸಾಕು. ಹ್ಮ್, ತಲೆ ಎಲ್ಲ ಬಾಚ್ಕೊಂಡಿದ್ಯಾ, ಆ ಚೆನ್ನಾಗಿದ್ಯಾ ಬಿಡು, ಸಾಕು. ಹ್ಮ್, ನಾವೇನೋ ಇಬ್ರಾಳು ರೆಡಿ ಆಗ್ಬಿಟ್ಟು ಕಡ್ಲ, ನಿಮ್ ತಾತ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ಲ ಮಾಡೋದು? ಹಾ, ನಿಮ್ ತಾತನಿಂದ ಒಳ್ಳೆ ತಲೆನೋವಾಗೋಯ್ತು ಕಡೆ ಹೇಳು. ಎಲ್ಲೋದ್ರೂ ಈಟೆ ಕಳ್ಳ ನಿಮ್ ತಾತನ್ ಮಾಡೋದು ಬರೀ ಇಂಥವೇನೇನೆ. ಹಾ, ಅಪ್ರೂಪಕ್ಕೆ ಒಂದು ಹೋದ ವರ್ಷ ಎಲ್ಲೂ ಹೋಗ್ಲಿಲ್ಲ. ಏನ ಈ ವರ್ಷ ಅತ್ಲಾಗಿ ಒಂದು ಜಾತ್ರೆಗೆ ಹೋಗಲ್ಲ, ಒಂದ್ ಮದ್ವೆಗೆ ಹೋಗಲ್ಲ, ಒಂದು ಏನಾದ್ರೂ ಹಬ್ಬ ಏನಾದ್ರು ಮಾಡಿದ್ರೆ ಎಲ್ಲೂ ಹೋಗಲ್ಲ. ಅತ್ಲಾಗಿ ಹೋಗ್ ಬರೋಣ ಅತ್ಲಾಗಿ ಪಾಪ ಅವ್ರಿಗೂನು ಆಸೆ ಇರುತ್ತಲ್ಲ, ಮಗ್ಳೂರಿಗೆ ಕರ್ಕೊಂಡು ಹೋಗ್ ಬರೋಣ ಒಂದ್ಸಲಿ ಅಂತ ಕರ್ಕೊಂಡು ಹೋದ್ರೆ ನೋಡಿ ಹಿಂಗ ಅಯ್ಯ ಅನ್ಸುತ್ತಪ್ಪ ನಿಮ್ ತಾತ. ಏನಪ್ಪ ಮಾಡೋದು? ಅಜ್ಜಿ ಅಲ್ಲಿ ನೋಡಜ್ಜಿ ತಾತ ಬಂತು. ಹ್ಮ್, ಅಲ್ಲಿ ಕಣ್ ತಾತ, ಇದ್ಯಾಕ್ ತಾತ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಹ್ಮ್, ಬೇಗ ಬರಕ್ಕಾಗಲ್ವ ನಿನ್ಗೆ? ಟ್ರೈನ್ ಮಿಸ್ ಆಗ್ಬಿಡುತ್ ಕಣ್ ತಾತ, ಬಾ ಬೇಗ.
ನಾನು ಬೆಳಿಗ್ಗೆ ಹೇಳಿರಿಲ್ವೇನಪ್ಪ, ನಾನೇ ಆ ಸ್ಕೂಲೆಲ್ಲ ಹೋಗಿ ಬಿಟ್ಕೊಂಡು ಹೋಗ್ಬಿಟ್ಟು ಮೇವೆಲ್ಲ ಹಾಕ್ಬಿಟ್ಟು ಅಲ್ಲಿ ತೋಟದ ಹತ್ರ ಕಟಾಕ್ ಬರ್ತೀನಿ. ಆ ನಿನ್ಗೆ ಒತ್ತಾಗ್ಬಿಡುತ್ ಕಣಪ್ಪ ಟ್ರೈನಿಗೆ, ಸ್ಟೇಷನ್ ಹತ್ರ ನಾನೇ ಬಿಟ್ಟು ಬರ್ತೀನಿ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು. ಆ, ಬೇಗ ಒಂದ್ ಸ್ವಲ್ಪ ರೆಡಿ ಆಗಿರ್ರಿ, ಟ್ರೈ ಟ್ರೈನ್ ಮಿಸ್ ಆಗ್ಬಿಡುತ್ತೆ ಅಂತ ಹೇಳಿದೀನಿ. ನೀನ್ ಯಾಕಪ್ಪ ಆ ಸ್ಕೂಲ್ನೆಲ್ಲ ಬಿಟ್ಕೊಂಡು ಬರಕ್ ಹೋಗಿದ್ದೆ ಬಿಟ್ಕೊಂಡು ಹೋಗಿದ್ದೆ? ಹಾ, ಯಾ ನೀವ್ ಮಾಡೋದೆಲ್ಲ ಇಂಥದ್ದೇ ಕಣಪ್ಪ, ಹೋಗ್ ಬೇಗ ರೆಡಿಯಾಗಿ ಹೋಗು.
ಅಲ್ಕಂಡ್ಲ ಪಾಪ, ನೀನು ಎಲ್ಲೋಗ್ತೀಯ ಏನೋ ಪಾಪ, ನೀನು ಕೆಲ್ಸಗಳು ಅದಕ್ಕೆ ಹಿಂಸೆ ಕೊಡೋದ್ ಬೇಡ ಅಂತ ಅತ್ಲಾಗಿ ಟೈಮ್ ಇತ್ತಲ್ಲ, ಇನ್ನೂ ಏನ್ ಟೈಮ್ ಆಗಿಲ್ ಕಣ್ ತಾಳು. ಹ್ಮ್ ಹ್ಮ್ ಮಕ ತಕೊಂಡೆ ಹೋಗಿದ್ದೆ, ಹ್ಮ್, ಬಿಡು ಆಯ್ತು, ಇನ್ನೊಂದ್ಸಲಿ ಹೋಗಿ ಮಕ ತಕೊಂಡು ರೆಡಿಯಾಗಿ ಬರ್ತೀನಿ. ಹ್ಮ್ ನೀನ್ ರೆಡಿ ಮಾಡ್ಕ ಪಾಪ. ಹ್ಮ್, ನಾಲ್ಕ್ ಜನ ಆಗ್ತೀವಲ್ಲ ಬೈಕಲ್ಲಿ ಹೋಗೋದಕ್ಕೆ, ಹೆಂಗ್ಲ ಮಾಡೋದೀಗ? ಹಾ, ಈಗ ಒಂದ್ ಕೆಲ್ಸ ಮಾಡು, ಆ ನಿನ್ ಬೈಕು ತಗ, ನನ್ನ ಬೈಕು ತಗೊಂತೀನಿ. ಹ್ಮ್, ನಾನು ಪಾಪ ಒಂದ್ ಬೈಕಲ್ಲಿ ಕೂತ್ಕೊಂತೀವಿ, ಆ, ನೀನು ನೀನ್ ಅಮ್ಮಯ್ಯನ್ ಕೂರ್ಸ್ಕ ನಿನ್ ಬೈಕಲ್ಲಿ. ಹ್ಮ್ ನನ್ ಬೈಕ್ನ ಅಲ್ಲೇ ಇನ್ನೇನು ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಪಾರ್ಕಿಂಗ್ ಇರುತ್ತಲ್ಲ, ಅಲ್ಲಿ ಹಾಕ್ ಹೋಗ್ತೀನಿ. ಇನ್ನೇನು ಅತ್ಲಾಗಿಂದ ಬರ್ಬೇಕಾದ್ರೆ ಬೇಕಾದ್ರೆ ಹ್ಮ್ ಬಂದ್ರೆ ಆಗುತ್ತೆ. ಹ್ಮ್ ಹೆಂಗ?
ಸರಿ ಕಣ, ಆಯ್ತು ಹೇಳಪ್ಪ, ಹಂಗೆ ಮಾಡೋದಂತೆ. ನೀನ್ ಬಿರ್ನ ರೆಡಿ ಆಗಿ ಹೋಗಪ್ಪ ಮೊದ್ಲು. ಹ್ಮ್, ಮಾತಾಡ್ಬೇಡ, ಮಾತಾಡ್ಕೊಂಡು ನಿಂತ್ಕೊಂಬೇಡ, ನಡಿ ನಡಿ ಬೇಗ ರೆಡಿ ಆಗು. ನಡಿಯಮ್ಮ, ಅಲ್ಲೂ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿದ್ದೀನಿ, ಇನ್ನೊಂದ್ಸಲಿ ನೋಡ್ಕ, ಅದೆಲ್ಲ ರೆಡಿ ಮಾಡ್ಕ ನಡಿ. ಹ್ಮ್ ಹ್ಮ್, ಅಪ್ಪಯ್ಯ ಇನ್ನೇನ್ ಮಕ ತಕೊಂಡ್ ಬೇಗ ಹೊರಟು ಬಂದ್ಬಿಡುತ್ತೆ, ನಮ್ಮಂಗೇನು ಜಾಸ್ತಿ ಏನ್ ಟೈಮ್ ಮಾಡಲ್ಲ. ನಡಿ ಬೇಗ ಪ್ಯಾಕ್ ಮಾಡ್ಕ ಬಟ್ಟೆಗಳೆಲ್ಲ, ಗೊತ್ತಾಯ್ತು. ಹ್ಮ್ ಪಾಪ ಕೊಡೋಗ್ಲ, ಅಜ್ಜಿ ಕೈಲಿ ಬ್ಯಾಗ್ ಎತ್ಕೊಳಕ್ಕಾಗಲ್ಲ, ನೀನೇ ಎತ್ಕೊಂಬ ಹೊಡೋಗಿಲ್ಲಿ.
ಹ್ಞೂ ಸರಿ ಕಣಪ್ಪ, ಆಯ್ತು, ಹೋಗಿ ಎತ್ಕೊಂಡ್ ಬರ್ತೀನಿ ಕಣ್ ತಡಿ. ಮತ್ತೆ ಬ್ಯಾಗಲ್ಲಿ ನಿಮ್ದು ಸೀರೆ, ಮಾಮನ ಬಟ್ಟೆ, ಪಾಪನ ಬಟ್ಟೆ ಎಲ್ಲದನ್ನು ಹಾಕಿದೀನಿ. ಹಂಗೆ ಹ್ಮ್ ಅಲ್ಲಿ ಅಕ್ಕ ಹಂಗೆ ರವೆ ಉಂಡೆ ಅಂದ್ರೆ ಬಲು ಇಷ್ಟ. ರವೆ ಉಂಡೆನೂ ಮಾಡಿ ಇಟ್ಟಿದ್ದೀನಿ, ಒಂದ್ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದೀನಿ. ಅಲ್ಲಿ ಹೋದ ತಕ್ಷಣ ಕೊಟ್ಬಿಡ್ರಿ, ಸರಿನಾ? ಹ್ಮ್ ಮತ್ತೆ ಟ್ರೈನಲ್ಲೆಲ್ಲ ಹೋಗೋದು, ತಕ್ಷಣ ಹೋದ ತಕ್ಷಣ ತೆಗೆದು ಕೊಟ್ಬಿಡ್ರಿ ಅಕ್ಕಂಗೆ. ಹ್ಮ್ ಏನತ್ತೆ?
ಕಣೆ ಅಮ್ಮಣ್ಣಿ, ಆಯ್ತು. ಹ್ಮ್ ನಾನ್ ತೆಗ್ದಿಟ್ಟಿದ್ನೆಲ್ಲ ಬಟ್ಟೆಗಳೆಲ್ಲ ಹಾಕ್ತೆ ತಾನೆ, ಸೀರೆಗಳೆಲ್ಲ? ಹಾ ಅಮ್ಮಣಿ, ಕುಡಿಯಕ್ಕೆ ಒಂದ್ ಬಾಟ್ಲಿ ನೀರ್ ಹಾಕ್ಬೇಕಿತ್ತು ಕಣೆ ಅಮ್ಮಣಿ. ಹ್ಮ್ ಅಲ್ಲಿ ದುಡ್ಡು ಕೊಟ್ಟು ಏನೋ ಸುಮ್ಕೆ ತಗೋಣ. ಈ ಹುಡ್ಗ ಅಲ್ಲಿ ದಾರಿ ಉದ್ದಕ್ಕೂ ಅಜ್ಜಿ ನನ್ ಬಾಯಾರ ಸಹಿತ ಕಣಜ್ಜಿ, ನೀರ್ ಬೇಕು ಕಣಜ್ಜಿ ಅಂತ ಆಟ ಮಾಡ್ತಿರ್ತಾನೆ. ಹ್ಮ್ ಒಂದ್ ಬಾಟ್ಲಿಲಿ ನೀರ್ ಹಾಕೊಟ್ಬಿಡು ಹಂಗೆ ಕಣತೆ. ಹಾಕಿದೀನಿ ಕಣೆ ಹೇಳ್ರಿ. ಹ್ಮ್ ಬಾಟ್ಲಿಲಿ ನೀರ್ ತುಂಬೋ ಒಂದ ದೊಡ್ಡ ಬಾಟ್ಲಿ ಹಾಕಕ್ಕಾಗಲ್ಲ, ಇನ್ನೇನು ಚಿಕ್ಕದು ಒಂದ್ ಅರ್ಧ ಲೀಟರ್ ಬಾಟ್ಲಿಲಿ ಹಾಕಿಟ್ಟಿದೀನಿ. ಹ್ಮ್ ಪಾಪ ನೋಡ್ಲ, ಇವಾಗ ಹೇಳ್ತಿದೀನಿ, ಮತ್ತೆ ಅಜ್ಜಿ ತಾತಂಗ ಅಯ್ಯ ಅನ್ನಿಸ್ಬಾರ್ದು ಮತ್ತೆ. ಹ್ಮ್ ಏನಾದ್ರೂ ತರ್ಲೆ ಗಿರ್ಲೆ ಮಾಡ್ದೆ ಅಂದ್ರೆ, ಹ್ಮ್ ಏನಾದ್ರೂ ನಿಮ್ ತಾತನ ನಿಮ್ ಅಜ್ಜಿ ಏನಾದ್ರೂ ನಿನ್ ಮೇಲೆ ಚಾಡಿ ಹೇಳಿದ್ರಂದ್ರೆ ಜಾಸ್ತಿ ಅಯ್ಯೋ ಅನ್ನಿಸ್ತಾ ತರ್ಲೆ ಮಾಡ್ದ ಅದು ಇದು ಅಂತ ಹೇಳಿದ್ರೆ ಮಾತ್ರ ಮುಂದಿನ ಸಲ ನಿನಗೆ ಎಲ್ಲಿ ಹೋಗಕ್ಕೂ ಕಳ್ಸಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ವಿ. ಹ್ಮ್ ನಿಮ್ಮ ಅಪ್ಪನ ಮುಂದೆನೂ ಹೇಳ್ತಿದೀನಿ, ನೀನ್ ಏನ್ ಅಳ್ಕೊಂಡು ಏನ್ ಮಾಡಿರೋನು ಅಷ್ಟೇ. ಹ್ಮ್ ಏನ್ ಆಟ ಮಾಡಿದ್ರು ಕಳ್ಸಲ್ಲ. ಅಜ್ಜಿ ತಾತಂಗೆ ಅವ್ರು ಹೇಳಿದ ಮಾತ್ ಕೇಳ್ಕೊಂಡು ರೋಡ್ ದಾಟ್ಬೇಕಾದ್ರೆ ಕೈ ಇಟ್ಕೊಂಡೆ ರೋಡ್ ದಾಟ್ಬೇಕು. ತರಲೆ ಮಾಡ್ಕೊಂಡು ಸೀದಾ ಓಡೋಗೋದು, ಟ್ರೈನ್ ಹತ್ತೋದು, ಟ್ರೈನಲ್ಲೆಲ್ಲ ಓಡಾಡೋದು ಅದು ಇದು ಮಾಡಬಾರ್ದು ಮತ್ತೆ. ಹಾ ಕರೆಕ್ಟ್ ಆಗಿ ಕೂತ್ಕೋಬೇಕು, ಅಜ್ಜಿ ತಾತನ ಹತ್ರನೇ ಕೂತ್ಕೊಂಡು ಸೀದಾ ಹೋಗ್ಬೇಕು. ಅಲ್ಲಿ ಅತ್ತೆ ಮನೆಗೆ ಹೋದಾಗ್ಲೂ ಅಷ್ಟೇ, ಅಲ್ಲಿ ತರಲೆ ಮಾಡೋದು, ಹಾ ಬಿಲ್ಡಿಂಗ್ ಮೇಲೆ ಹತ್ತೋದು, ಹಾ ಜಾಸ್ತಿ ಅಂಗಡಿಗೆ ಹೋಗಿ ಬರ್ತೀನಂತ ಅಜ್ಜಿ ತಾತನ ಹತ್ರ ದುಡ್ಡು ಕೇಳೋದವೆಲ್ಲ ಮಾಡಬಾರ್ದು. ಹೆಂಗ ಹಂಗೇನಾದ್ರೂ ಮಾಡ್ತೀಯ ಅಂದ್ರೆ ಇವಾಗ್ಲೇ ಹೋಗ್ಬೇಡ ನೋಡು, ಮಂತವ್ಲೆ ಉಳ್ಕೊಂಬಿಡು, ಎಲ್ಲೂ ಹೋಗ್ಬೇಡ, ಬೇಕಾದ್ರೆ ಕಳ್ಸಲ್ಲ. ಇಲ್ಕಣಮ್ಮ ಇಲ್ಕಣಮ್ಮ, ಹ್ಮ್ ನಾನು ಏನು ಆಟ ಮಾಡಲ್ ಕಣಮ್ಮ. ಅಜ್ಜಿ ತಾತ ಹೆಂಗ್ ಹೇಳ್ತಾರೋ ಅವ್ರ ಮಾತು ಕೇಳ್ಕೊಂಡು ಸುಮ್ಕೆ ಹೋಗಿ ಸುಮ್ಕೆ ಬರ್ತೀನಿ ಕಣಮ್ಮ. ಅತ್ತೆ ಮನೇಲೂ ಅಷ್ಟೇ ತರಲೆ ಮಾಡಲ್ ಕಣಮ್ಮ. ಹ್ಮ್ ಇಲ್ಲಿ ಅಜ್ಜಿ ತಾತನ ಜೊತೆ ಹೋಗ್ಬೇಕಾದ್ರೂ ಅಷ್ಟೇ, ಟ್ರೈನ್ ಹತ್ಬೇಕಾದ್ರೂ ಅಜ್ಜಿ ತಾತನ್ ಕೈ ಇಟ್ಕೊಂಡೆ ಹತ್ತೀನಿ. ಅವ್ರಿಬ್ರ ಮಧ್ಯದಲ್ಲಿ ಸೀಟಲ್ಲಿ ಕುತ್ಕೊಂಡ್ಬಿಡ್ತೀನಿ ಕಣಮ್ಮ. ಒಂದ್ ಚೂರೇ ಚೂರು ಆಟ ಮಾಡಲ್ ಕಣಮ್ಮ. ಹ್ಮ್ ಅಜ್ಜಿ ಹೆಂಗ್ ಹೇಳುತ್ತೋ ಹಂಗ್ ಮಾತ್ ಕೇಳ್ಕೊಂಡಿರ್ತೀನಿ ಸುಮ್ಕಿರು. ಹಂಗೆ ಟ್ರೈನಲ್ಲೂ ಅಷ್ಟೇ ಕಣಮ್ಮ. ಹ್ಮ್ ಇಡ್ಲಿ ವಡೆ, ಮದ್ದೂರ್ ವಡೆ, ಹ್ಮ್ ಚರ್ಮುರಿ, ಹ್ಮ್ ಮಿಠಾಯಿ ಹಂಗೆ ಅಂತೆಲ್ಲ ಸೊಂಡಿಗೆ ಹಂಗೆಲ್ಲ ನಿಪ್ಪೋಟು ಹಂಗೆಲ್ಲ ಬರ್ತಾರಲ್ಲಮ್ಮ, ಅವ್ರ ಹತ್ರನೂ ಅಷ್ಟೇ ಕಣಮ್ಮ. ಅಜ್ಜಿ ತಾತಂಗೆ ಹಠ ಮಾಡ್ಬಿಟ್ಟು ಕೊಡಸ್ರಿ ಅಂತಾನು ಏನು ಕೇಳಲ್ ಕಣಮ್ಮ. ದುಡ್ಡು ಕೊಡ್ರಿ ನಾನ್ ತಗೊಂತೀನಿ ನಾನ್ ತಿಂತೀನಿ ಅಂತ. ಇವಾಗ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡಿದ್ದೀನಿ ನಮ್ಮ ಮನೇಲಿ ಅಷ್ಟೇ. ಹ್ಮ್ ನಾನು ಏನ್ ಏನನ್ನು ಕೇಳಲ್ಲ ಕಣಮ್ಮ. ಬೇಕಾದ್ರೆ ಅಜ್ಜಿ ತಾತ ಬಂದ ಮೇಲೆ ನೀನೇ ಕೇಳುವಂತೆ ಬೇಕಾದ್ರೆ, ಸುಳ್ಳು ಹೇಳಿದ್ರೆ ನಾನು. ಸರಿ ಆಯ್ತು, ಜೋಪಾನಾಗ ಹೋಗ್ ಬರ್ಬೇಕು ಅತ್ತೆ, ಜೋಪಾನ ಕಣಂತೆ. ಹಾ ಇವ್ ನನ್ನ ಮಗ, ಇವನು ಹುಟ್ಟು ತರ್ಲೆ ನನ್ನ ಮಗ. ಟ್ರೈನಲ್ಲೂ ಅಷ್ಟೇನೆ. ಹ್ಮ್ ಅತ್ಲಾಗಿತ್ಲಾಗ ಓಡಾಡೋದು ಅದು ಇದು ಮಾಡಿದ್ರೆ ಮಾತ್ರ ಸಿಕ್ಕಿದ ಮ್ಯಾಕ್ ಎರಡು ಬಿಟ್ಟು ಅಲ್ಲೇ ಕೂರಿಸ್ಕೊಳ್ರಿ ಪಕ್ಕದಲ್ಲಿ, ಮತ್ತೆ ಎಲ್ಲೂ ಬಿಡಕ್ ಹೋಗ್ಬಿಡ್ರಿ ಅವನಿಗೆ. ಇಲ್ಕಣ ಹೇಳಮ್ಮ, ಹ್ಮ್ ನೀನ್ ಯಾಕೆ ನೀನು ಆ ಅಜ್ಜಿಗೆ ಏನೇನು ಹೇಳ್ಬೇಡ, ನಾನು ಏನು ತರ್ಲೇನು ಮಾಡಲ್ಲ ಏನಿಲ್ಲ. ಅಜ್ಜಿ ಹೆಂಗ್ ಹೇಳುತ್ತೋ ಅಜ್ಜಿ ಮಾತು ಕೇಳ್ಕೊಂಡು ಸುಮ್ಕಿರ್ತೀನಿ. ಹ್ಮ್ ಈ ಅಮ್ಮ ಆಗಾಗ್ಲ ಹಂಗೆ ಹೇಳುತ್ತೆ.
ಪಾಪ ನೂರು ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಹ್ಞೂ ಮತ್ತೆ ಮರ್ತ್ಗಿರ್ತು ಹೋಗಿ ಮತ್ತೆ ಎಲ್ಲಾರ ಬೀ ಬೀಳ್ಸ್ಕೇಳ್ತೀಯ. ಹಾ ಅಲ್ಲಿ ಅಜ್ಜಿ ಕೈಲಿ ಏನಾದ್ರು ಕೊಟ್ಬಿಡು, ಅಜ್ಜಿ ಕೈಲ ತಾತನ ಕೈಲಿ ಕೊಟ್ಬಿಡು. ಹಾ ಏನಾರು ಬೇಕಂದ್ರೆ ಕೊಡಿಸ್ತಾರ ಅವರು.
ಕಂಡ ಪಾಪ, ಅವನಿಗೆ ಯಾಕಲ ದುಡ್ಡು ಕೊಡಕ್ ಹೋಗಿದ್ದೆ, ಅವನಿಗೆ ಏನ್ ಕಡಿಮೆ ಆಗೈತಂತ? ಹಾ ನೂರು ರೂಪಾಯಿ ಕೊಟ್ಟಿದ್ಯಪ್ಪ, ಹತ್ತ ಇಪ್ಪತ್ತು ರೂಪಾಯಿ ದುಡ್ಡು ಕೊಡದಲ್ಲ ಆ ಹುಡುಗನ್ ಕೈಲಿ. ಹಂಗೆಲ್ಲ ದುಡ್ಡು ಕೊಡ್ಬಾರ್ದಲ್ವಾ, ನಿನ್ ಗೊತ್ತಾಗಲ್ವಲ್ಲ? ಹಾ ಇರ್ಲಿ ಬಿಡಜ್ಜಿ, ನಾನೇನು ದುಡ್ಡೇನು ಮಾಡಲ್ಲ ಸುಮ್ಕಿರು, ನಿನಗೆ ಕೊಡ್ತೀನಿ ಅಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೆ.
ನೀನ್ ಒತ್ತಾಯ್ತು, ಅದೇಟ್ ಹೊತ್ ಮಾಡ್ತೀರಾ? ಬರ್ರಿ ಬರ್ರಿ ಪಾಪ, ಬಾರ್ಲಾ ಬೈಕ್ ಹತ್ ಬಾರ್ಲಾ. ಅಪ್ಪ ಏನೋ ಅಜ್ಜಿ ಒಂದ್ ಬೈಕಲ್ಲಿ ಬರ್ತಾರೆ, ಆ, ನಾನು ನೀನು ಒಂದ್ ಬೈಕಲ್ಲಿ ಹೋಗೋಣ ಬಾ, ಹೋಗೋಣ ಬಾ, ಒತ್ತಾಯ್ತು.
ಹ್ಞೂ ನಡಿ ತಾತ, ಹೋಗ ನಡಿ. ಅಮ್ಮ ಬಾಯ್ ಕಣಮ್ಮ, ಬಾಯ್ ಕಣಪ್ಪ. ಆಯ್ತು, ಜೋಪಾನ ಕಣಪ್ಪ. ಆ ನಿಧಾನ ಕತ್ಬೇಕು ಟ್ರೈನ್ ಹತ್ಬೇಕಾದ್ರೆ ಎಲ್ಲ.
ಅಪ್ಪ ಅದೇ ಹಾಕ್ಲಾ ಮುಂದ್ಗಡೆ ಹೋಗಿ ನಿಂತಿದ್ಯಾ, ಹಿಂದ್ಗಡೆ ಬಾರ್ಲಾ, ರೈಲ್ ಗಿಲ್ ಬಂದತು ಮತ್ತೆ. ಆ ಎಲ್ಲಕ್ಕಿಂತ ಮುಂಚೆ ಹೋಗಿ ನಿಂತಿರೋದ್ ನೋಡಲ್ಲಿ, ಈ ಕಡೆ ಬಾರ್ಲ ಈ ಕಡೆ.
ಅವಾಗ್ಲಿಂದ ನಾನು ಹೇಳ್ತಿದ್ದೀನಿ, ಹೇಳಿದ್ ಮಾತೇ ಕೇಳ್ತಿಲ್ಲ. ಮನೇಲಿ ಮಾತ್ರ ಅವ್ರ ಅಮ್ಮನ ಮುಂದೆ ಮಾತ್ರ ದೊಡ್ಡ ಮನುಷ್ಯ ಹೇಳಂಗ್ ಹೇಳ್ದ. ಹ್ಮ್, ಅಜ್ಜಿ ತಾತ ಹೆಂಗ್ ಹೇಳ್ತಾರೋ ಹಂಗ್ ಮಾತ್ ಕೇಳ್ಕೊಂಡ್ ನಿಂತ್ಕೊಂಡ್ ಕಣಮ್ಮ, ನಾನು ಏನು ಆಟ ಮಾಡೋದು ಕಣಮ್ಮ ಅಂತ. ಇಲ್ಲಿ ನೋಡಿದ್ರೆ ಅಲ್ಲೇ ಮುಂದ್ಗಡೆ ಹೋಗಿ ನಿಂತಿರೋ ನೋಡು. ಈ ಕಡೆ ಬಾರ್ಲ ಪಾಪ, ಈ ಕಡೆ.
ಪಾಪ ಕುಮಾರಣ್ಣ, ಹ್ಮ್, ನಡಿಲ ಪಾಪ, ನೀನ್ ಇನ್ನೇನು ಒತ್ತಾಯ್ತು, ಹ್ಮ್ ಮನೆಗೆ ಹೋಗಪ್ಪ. ಹ್ಮ್ ನಾವಿನ್ನೇನು ಹೋಗ್ತೀವಿ, ಇನ್ನೇನು ಆ, ಇನ್ನೇನು ಟಿಕೆಟ್ ಎಲ್ಲ ತಗೊಂಡಿದೀವಲ್ಲ ಪಾಪ, ಈಗ ಬರೋ ಟ್ರೈನ್ ಇನ್ನೇ ಇನ್ನೇನು ಹತ್ತು ಹೋಗ್ತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಹ್ಮ್ ಟ್ರೈನ್ ಬರೋವರೆಗೂ ರೈಲ್ ಬರೋವರೆಗೂ ನೀನು ಕಾಯ್ಕೊಂಡು ನಿಂತ್ಕೋಬೇಡ ಇವಾಗ. ನಡಿಯಪ್ಪ, ಒತ್ತಾಯ್ತು. ಹ್ಮ್ ಅಲ್ಲಿ ಹೋಗ್ಬಿಟ್ಟು ತೋಟದ ಹತ್ರ ಹಸ್ಗಳು ಏನಾಗ್ತಿದಾವೆ ತೋಟದ ಹತ್ರ ಎಲ್ಲ ಹೋಗ್ ನಡಿ. ಹ್ಮ್ ಅಲ್ಲಿ ಸಂಜೆ ಹೊತ್ತು ಒಂದ್ ಸ್ವಲ್ಪ ಹಾಲ್ ಕರಿಯಕ್ಕೆ ಒಂದ್ ಸ್ವಲ್ಪ ಬೇಗ ಹೋಗ್ಬಿಡು, ಒಬ್ನೇ ಹಾಲ್ ಕರಿಬೇಕಲ್ಲ, ಹಸ್ಗಳನ್ನೆಲ್ಲ ಬೇಗ ಬಿಟ್ಕೊಂಡು ಹೋಗ್ಬಿಡು. ಹ್ಮ್ ಹ್ಮ್ ಯಾಕಂದ್ರೆ ಒಬ್ನೇ ಹಾಲ್ ಕರಿಬೇಕು, ಒಬ್ನೇ ಮೇವು ಕುಯ್ಕೊಂಡ್ ಬರ್ಬೇಕು, ಒಬ್ನೇ ಹಾಲ್ ಕರ್ಕೊಂಡು ಹಾಲ್ ಹಾಕ್ ಬರ್ಬೇಕು, ಹಿಂಸೆ ಆಗೋಗ್ಬಿಡುತ್ತೆ. ಹೆಂಗ? ಆ ಆ, ನಾಳೆ ಸಂಜೆ ಅಷ್ಟೊತ್ತಿಗೆ ಬಂದ್ಬಿಡ್ತೀವಿ. ಅಮ್ಮಣ್ಣಿ ಕಳ್ಸೋದ್ ಕಾಣೆ ನಾಳೆನು. ಆ, ನಾಳದ್ ಬೆಳಿಗ್ಗೆ ಮಾತ್ರ ಬೇಗ ಬಂದ್ಬಿಡ್ತೀನಿ. ಹ್ಮ್ ನಾಳೆ ಒಂದ್ ದಿವ್ಸ, ಇವತ್ತೊಂದ್ ದಿವ್ಸ ಒಂದ್ ಸ್ವಲ್ಪ ಹ್ಮ್ ನೋಡ್ಕೊಳಪ್ಪ, ಇವತ್ತೊಂದ್ ದಿವ್ಸ ಬೇಜಾರ್ ಮಾಡ್ಕೋಬೇಡ. ಹಿಂಗ್ ಮಾತಾಡ್ತೀಯ? ನನ್ ಮನೆ ಕೆಲ್ಸ ನನ್ಗೇನ್ ಭಾರ ಆಗುತ್ತೇನಪ್ಪ, ನಾನ್ ಮಾಡ್ಕೊಳ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಹ್ಮ್ ಹೋಗ್ಬಾ ನೀನು. ಹ್ಮ್ ಒಂದ್ ಜಾತ್ರೆಗೆ ಹೋಗ್ಬಾರಪ್ಪ ಎಲ್ಲಾರು ಅಂದ್ರೆ ಎಲ್ಲೂ ಹೋಗಲ್ಲ. ಒಂದ್ ಮದ್ವೆಗಾಗ್ಲಿ ಎಲ್ಲಾರು ಫಂಕ್ಷನ್ಸ್ಗಳಿಗಾಗ್ಲಿ ಹೋಗ್ಬಾರಪ್ಪ ಅಂದ್ರೆ ಎಲ್ಲೂ ಹೋಗಲ್ಲ. ಅಪ್ರೂಪಕ್ ಒಂದ್ ದಿವ್ಸ ಅಮ್ಮಣ್ಣಿ ಊರಿಗೆ ಹೋಗ್ತಿದೀಯಾ, ಹೋಗಿ ಚೆನ್ನಾಗಿ ನೋಡ್ಕೊಂಡೆ ಬಾ. ಅವಳು ನೀನು ಇಲ್ಲಿ ಹೊಲದ ಹತ್ರ ಹೋಗ್ಬೇಕು, ತೋಟದ ಹತ್ರ ಹೋಗ್ಬೇಕು, ಆ ರಾಗಿ ಬಿತ್ತನೆ ಮಾಡ್ಬೇಕಂತ ಅರ್ಜೆಂಟ್ ಮಾಡ್ಬೇಡ ಆ ಹುಡುಗಿ ಮುಂದೆ ಹೋಗ್ಬಿಟ್ಟು. ಹ್ಮ್ ಬೆಳಗಿಂದ ಸಂಜೆ ಗಂಟ ಮಂತಾವ್ ಏನಾಗ್ತೈತೋ, ಹಸುಗಳು ಏನಾಗ್ತಿದಾವೋ, ಆ ಹುಡ್ಗ ಏನ್ ಮಾಡ್ತಿದಾನೋ, ನಮ್ ಸೊಸೆ ಏನ್ ಮಾಡ್ತಿದಾಳೋ, ಹ್ಮ್ ಹಿಂಸೆ ಆಗ್ತಿರ್ಬೇಕು, ಬೇಗ ಹೋಗ್ತೀವಿ ಅಂತ ಎಲ್ಲ ಹೇಳ್ತಿರ್ಬೇಡ, ಪಾಪ ಬೇಜಾರ್ ಮಾಡ್ಕೊಂತಾಳೆ. ಹ್ಮ್ ನಮ್ಮ ಅಪ್ಪಯ್ಯ ವರ್ಷಕ್ಕೊಂದ್ ದಿವ್ಸನೋ ಎರಡ್ ದಿವ್ಸನೋ ಒಂದ್ಸಲಿ ಬರುತ್ತೆ, ಬಂದ್ರುನು ಹಿಂಗ್ ಮಾ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರುತ್ತಂತ ಆ ಹುಡ್ಗಿ ಬೇಜಾರ್ ಮಾಡ್ಕೊಂತಾಳೆ. ಹಂಗೇನ್ ಬೇಜಾರ್ ಮಾಡಿಸ್ಬೇಡ, ಅವಳು ಯಾವತ್ ಕಳಿಸ್ತಾಳೋ ಒಂದ್ ಎರಡ್ ದಿವ್ಸ ಇದ್ದೇ ಬರ್ರಿ, ಏನ್ ತೊಂದ್ರೆ ಇಲ್ಲ. ನನ್ಗೂ ಇನ್ನೇನ್ ಇವಾಗ ಟ್ಯಾಕ್ಟ್ರಿ ಎಲ್ಲೂ ಉಕ್ಕೆ ಹೊಡಿಯೋದು ಎಲ್ಲೂ ಬಾಡಿಗೆಗಳಿಲ್ಲ, ಇನ್ನು ರಾಗಿ ಬಿತ್ತನೆ ಆಗೋವರೆಗೂ ಒಂದ್ ಸ್ವಲ್ಪ ಕಡಿಮೆನೇನೆ ಇವಾಗ. ಹ್ಮ್ ಅದಕ್ಕೆ ಹೇಳ್ತಿರೋದು, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ ಈ ಕಡೆದು. ಒಂದ್ ಎರಡ್ ದಿವಸ ನನಗೆ ಹಿಂಸೆ ಆದ್ರೂ ಪರವಾಗಿಲ್ಲ, ನಾನು ಹಸುಗಳನ್ನೆಲ್ಲ ನೋಡ್ಕೊಂತೀವಿ. ಹಾ ನೀನ್ ಜೋಪಾನಾಗ್ ಹೋಗಿ ಚೆನ್ನಾಗಿ ಇದ್ದು ಆ ಹುಡ್ಗಿ ಯಾವಾಗ ಕಳಿಸ್ತಾಳೋ ಅಮ್ಮಣಿ ಗೀತಮ್ಮ ಅವಾಗ್ಲೇ ಬರ್ರಿ, ಸರಿನಾ?
ಇಷ್ಟೊತ್ತಾದ್ರೂ ರೈಲ್ ಬರ್ಲಿಲ್ವಲ್ಲ? ಆ ಒತ್ತಾಯ್ತು ಏನಪ್ಪ? ಅಪ್ಪ ಟೈಮ್ ಆಗೈತೆ ನೋಡ್ಲಾ, ಇನ್ನೇನು ರೈಲ್ ಬರೋ ಒತ್ತಲ್ವಲ್ಲ ಈ ಟೈಮು? ಹಾ
ಕಣಮ್ಮ ಇನ್ನೇನ್ ಬರುತ್ತೆ, ಇನ್ನೊಂದ್ ಐದ್ ನಿಮಿಷ ಬರುತ್ ಕಣ್ ಹೇಳ್ರಿ. ಹ್ಮ್ ಹ್ಮ್ ಅನೌನ್ಸ್ ಮಾಡ್ತಿದಾರೆ ಇನ್ನೇನ್ ಮೈಕಲ್ಲೆಲ್ಲ ಅಲ್ಲೆಲ್ಲ ಅನೌನ್ಸ್ ಮಾಡ್ತಿದಾರೆ, ಬರುತ್ತಂತ ಹೇಳಿದಾರೆ. ಶಿವಮೊಗ್ಗ ಟ್ರೈನು ಬರುತ್, ಸುಮ್ಕಿರಿ, ಒಂದ್ ಐದೇ ಐದ್ ನಿಮಿಷ ಬರುತ್ತೆ. ಪಾಪ ನೀನ್ ನಿನ್ ನಿನ್ ಕಳ್ಳ.
ನೀನ್ ಆದಷ್ಟು ಬಿಸಿನೀರೇ ಕುಡಿ ಮತ್ತೆ. ಹ್ಮ್ ಅಲ್ಲಿ ಹೋಗ್ಬಿಟ್ಟು ನೀನು ನೀರಿನ ವ್ಯತ್ಯಾಸ ಆಗ್ಬಿಟ್ಟು ತಿರ್ಗಾ ನೀನು ಆ, ಹೋದ್ ಸರಿ ನೀನು ಹಂಗೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ. ಹ್ಮ್ ನೀರ್ ಕುಡಿದ್ಬಿಟ್ಟು ಅಲ್ಲಿ ನೀರ್ ಕುಡಿದ್ಬಿಟ್ಟು ಹ್ಮ್ ಕೆಮ್ಮು ನೆಗಡೆ ಶೀತ ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ. ಆದಷ್ಟು ಬಿಸಿನೀರೇ ಕುಡಿ ಹೆಂಗ. ಒಂದ್ ಸ್ವಲ್ಪ ಆ ಆರೋಗ್ಯ ಕಡೆನೂ ಗಮನ ಕೊಡ್ಬೇಕು. ಆ ಮೆಡ್ಲಕ್ಕಿ ಎಲ್ಲ ಹತ್ಬೇಕಾದ್ರೂ ಅಷ್ಟೇನೆ, ಜಾಸ್ತಿ ಹತ್ತೋದು ಇಳಿಯೋದು ಮಾಡ್ಬೇಡ. ಮತ್ತೆ ತಿರ್ಗಾ ಮೊಳಕಾಲ್ ನೋವು ಬಂದ್ಬಿಡುತ್ತೆ ಮತ್ತೆ. ಹ್ಮ್ ಆ, ತಿರ್ಗಾ ಮತ್ತೆ ನೀನು ಆ ಮೆಡ್ಲಕ್ಕಿ ಮೇಲೆ ಹತ್ತಿ ಇಳಿಯೋದು ಹತ್ತಿ ಇಳಿಯೋದು ಮಾಡಿ ಜಾಸ್ತಿ ನೋವು ಏನಾರು ಮಾಡ್ಕೊಂಡಿದ್ಯಾ. ಜೋಪಾನಾಗ ಹೋಗಿ ಜೋಪಾನಾಗ ಬರ್ಬೇಕು. ಆ
ಸರಿ ಕಣ, ಆಯ್ತು ಹೇಳ ಮಗ. ನಾನೇನು ಜಾಸ್ತಿ ಏನು ಹತ್ತದು ಇಳಿಯೋದೇನ್ ಮಾಡಲ್ಲ. ಇವಾಗ ಹೋಗ್ಬೇಕಾದ್ರೆ ಇನ್ನೇನು ಒಂದ್ಸಲಿ ನಿಧಾನಕ್ಕೆ ಮೇಲ್ಗಡೆ ಹತ್ಬಿಟ್ರೆ ಇನ್ ಬರೋ ದಿವಸನೇ ನಾನು ಕೆಳಗೆ ಇಳಿಯೋದು. ಹ್ಮ್ ನಾನೇನು ಆಗಾಗ್ಲ ಏನು ಹತ್ತದು ಇಳಿಯೋದು ಮಾಡಲ್ಲ, ಯಾಕಂದ್ರೆ ನನ್ ಕೈಲಿ ಆಗಲ್ ಕಡ್ಲ ಪಾಪ. ಮೊದ್ಲು ಹೆಂಗೋ ಒಂದ್ ಸ್ವಲ್ಪ ಆಗ್ತಿತ್ತು, ಇವಾಗ ಆಗಲ್ಲ. ಹ್ಮ್ ಹ್ಮ್ ನಿಧಾನಕ್ಕೆ ಹೋಗಿ ಜೋಪಾನಾಗಿ ಹೋಗಿ ಬರ್ತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಮನೆ ಕಡೆ ಜೋಪಾನ. ಹ್ಮ್ ಆ ಅಮ್ಮಣ್ಣಿ ಸರೋಜಮ್ಮಗೂ ಕೆಲ್ಸಗಳು ಜಾಸ್ತಿ ಇರುತ್ತೆ. ಹಾ ಮತ್ತೆ ಆ ಹುಡುಗಿಗೂ ಏನು ತಿಂಡಿ ಪಂಡಿ ಒಂದ್ ಸ್ವಲ್ಪ ತಡಾಗಿರ ಮಾಡಿದ್ರೆ ಹ್ಮ್ ಬೇಜಾರ್ ಮಾಡ್ಕೋಬೇಡ. ಹ್ಮ್ ಒಂದ್ ಸ್ವಲ್ಪ ನೀನೇ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಒಂದ್ ಗಳಿಗೆ ತಡ ಆದ್ರೂ ಪರವಾಗಿಲ್ಲ, ಇಬ್ರಾಳನ್ನು ಅರ್ಥ ಮಾಡ್ಕೊಂಡ್ ಕೆಲ್ಸ ಮಾಡ್ಕೊಳ್ರಿ ಹೆಂಗ.
ಸರಿ ಕಣ, ಆಯ್ತು ಹೇಳಮ್ಮ. ನೀನೇನ್ ಈ ಕಡೆದೇನು ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ನಾನು ಹಸ್ಗಳೆಲ್ಲ ನೋಡ್ಕೊಂತೀನಿ, ತೋಟ ಹಸ್ಗಳ್ನೆಲ್ಲ ನೋಡ್ಕೊಂಡು ನಾವು ಕೆಲಸ ಮಾಡ್ಕೊಂತೀವಿ. ನೀವು ಜೋಪಾನಾಗ ಹೋಗಿ ಬರ್ರಿ. ಆ ಪಾಪನ್ ಕಡೆ ಒಂದ್ ಸ್ವಲ್ಪ ಗಮನ ಇರ್ಲಿ. ಅವನು ಟ್ರೈನಲ್ಲೆಲ್ಲ ಹತ್ತೋದು ಆ ಕಡೆ ಈ ಕಡೆ ಓಡಾಡೋದು ಹೆಂಗೆಲ್ಲ ಮಾಡ್ತಿರ್ತಾನೆ, ಎಲ್ಲೂ ಬಿಡ್ಬೇಡ್ರಿ.